ChuChuTV ಪೊಲೀಸ್.
ನಾನ್ ಬೆಟ್ಟದ ಮೇಲೆ ಇರೋ ಕೆರೆ ನೋಡಕ್ಕೆ ತುಂಬಾ ಕಾತುರದಲ್ಲಿದ್ದೀನಿ. ಪಿಕ್ನಿಕ್ಗೆ ಇದು ನನ್ನ ಫೇವರೆಟ್ ಜಾಗ.
ನನ್ಗೂ ಅಷ್ಟೇ.
ನನಗೆ ಆ ಕೆರೆ ಹತ್ರ ಇರೋ ಬಾತ್ಕೋಳಿ ಅಂದ್ರೆ ತುಂಬಾ ಇಷ್ಟ. ಅವು ಯಾವಾಗ್ಲೂ ಖುಷಿಯಾಗಿರ್ತವೆ.
ಆ ಮೀನ್ಗಳನ್ನ ಮರಿಬೇಡಿ, ಅವ್ ಯಾವಾಗ್ಲೂ ಎಷ್ಟ್ ಮುದ್ದಾಗಿ ನಗ್ತಾ ಇರ್ತವೆ.
ಕೆರೆ ಎಲ್ಲ ಬತ್ತೋಗಿದೆ. ಇದ್ರಲ್ಲಿ ಸ್ವಲ್ಪನೂ ನೀರಿಲ್ಲ.
ಈ ಮೀನು ಮತ್ತೆ ಬಾತ್ಕೋಳಿ ತುಂಬಾ ಬೇಜಾರಲ್ಲಿದ್ದಾವೆ.
ಈ ಕೆರೆ ಬಗ್ಗೆ ನಾವು ಮೇಯರ್ಗೆ ಹೇಳೋಣ.
ತುಂಬಾ ಒಳ್ಳೆ ಐಡಿಯಾ ಸ್ಯಾಮಿ. ನಾವೆಲ್ಲ ಮೇಯರ್ ಆಫೀಸಿಗೆ ಹೋಗೋಣ ಬನ್ನಿ.
ಕೆರೆ ಬಗ್ಗೆ ವಿಷಯ ತಿಳಿಸಿ ಒಳ್ಳೆ ಕೆಲಸ ಮಾಡಿದ್ರಿ ಮಕ್ಕಳೇ. ಹಾ, ಖಂಡಿತ. ಆ ಕೆರೆ ನೀರು ತುಂಬಿಸೋದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ತೀನಿ.
ನೀವೇನ್ ಮಾಡ್ತೀರಾ ಮಿಸ್ಟರ್ ಮೇಯರ್?
ಮೇಲೆ ಒಂದು ಪ್ಲೇನ್ ಕಳಿಸಿ ಕೆರೆ ಮೇಲಿರೋ ಮೋಡಗಳ ಮೇಲೆ ಸಿಲ್ವರ್ ಡಸ್ಟ್ ಹಾಕಿಸ್ತೀವಿ. ಅದು ಮಳೆ ಬರೋದಕ್ಕೆ ಸಹಾಯ ಮಾಡುತ್ತೆ.
ಓ, ತುಂಬಾ ಚೆನ್ನಾಗಿದೆ.
ಹಾಗೆ ನೀವೆಲ್ಲ ಆ ಕೆರೆ ಬಗ್ಗೆ ಬಂದು ನನಗೆ ಹೇಳಿದ್ದಕ್ಕೆ ನಾನು ಪೈಲಟ್ಗೆ ನಿಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡೋಗೋದಕ್ಕೆ ಹೇಳ್ತೀನಿ. ಮಕ್ಕಳೇ, ಇವರೇ ಕ್ಯಾಪ್ಟನ್ ಮೈಕ್. ಇವರೇ ಆ ಏರೋಪ್ಲೇನ್ನ ಪೈಲಟ್.
Hi Captain Mike.
Hello ಮಕ್ಕಳೇ, ನಮ್ ತಂಡ ಪ್ಲೇನ್ ಒಳಗೆ ಸಿಲ್ವರ್ ಡಸ್ಟ್ ನ ತುಂಬಿಸ್ತಾ ಇದ್ದಾರೆ. ಅವ್ರು ಮುಗಿಸಿದ್ಮೇಲೆ ನಾವೆಲ್ಲ ಹೋಗೋಣ.
ಅದು 4 ಜನ ಕಳ್ಳರ ಗುಂಪಾಗಿತ್ತು. ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ. ಅವರು ಯಾವಾಗ್ಲೂ ಜನರಿಗೆ ತೊಂದರೆ ಕೊಡ್ತಿದ್ರು.
ಆ ಪ್ಲೇನ್ ನೋಡಿ ಗೆಳೆಯರೆ,
ಅದಂತೂ ಸಿಲ್ವರ್ ಡಸ್ಟ್ ಇಂದ ತುಂಬೋಗಿದೆ.
ಸಿಲ್ವರ್ ಡಸ್ಟ್ ತುಂಬಾ ಅಮೂಲ್ಯವಾದದ್ದು. ನಾವದನ್ನ ಕದಿಲೇಬೇಕು. ಕಮಾನ್.
ಬನ್ನಿ ಮಕ್ಕಳೇ, ಒಳಗ್ ಹೋಗೋ ಸಮಯ ಬಂತು.
ಪ್ಲೇನ್ ಅಲ್ಲಿ ಬೇರೆ ಯಾರೋ ಬಂದು ಕೂತಿದ್ದಾರೆ.
ನಾವ್ ಯಾರನ್ನಾರು ಸಹಾಯ ಕೇಳ್ಬೇಕು.
ಯಾರವರೆಲ್ಲ?
ಕಳ್ಳರ ತರ ಕಾಣಿಸ್ತಿದ್ದಾರೆ ಅವರೆಲ್ಲ.
ನಾವು ಸಿಕ್ಕಾಕೊಳ್ಳೋ ಮುಂಚೆ ಹಾರ್ಬಿಡೋಣ.
ಅಯ್ಯೋ ದೇವ್ರೆ, ಅವರೆಲ್ಲ ಪ್ಲೇನ್ ಓಡಿಸ್ಕೊಂಡು ಹೋಗ್ತಿದ್ದಾರೆ.
ನಾವು ಬೇಗ ಪೊಲೀಸ್ಗೆ ಕಾಲ್ ಮಾಡಬೇಕು.
ಮಿಸ್ಟರ್ ಮೇಯರ್, ಏನಾಯ್ತು?
ಚೀಫ್, ನಮ್ ಪ್ಲೇನ್ ಕಳ್ತನ ಆಗಿದೆ. ನಮ್ ಮಕ್ಳೆಲ್ಲ ಅದ್ರಲ್ಲಿದ್ದಾರೆ.
ಚಿಂತೆ ಮಾಡ್ಬೇಡಿ ಚೀಫ್, ನಾವು ಅವ್ರನ್ನ ವಾಪಸ್ ಕರ್ಕೊಂಡ್ ಬರ್ತೀವಿ.
ಹೇ, ನಮ್ಗೆ ಪ್ಲೇನ್ ಜೊತೆಗೆ ಸಿಲ್ವರ್ ಡಸ್ಟ್ ಕೂಡ ಸಿಕ್ಬಿಡ್ತು.
ಪೊಲೀಸ್ ಬರ್ತಿದ್ದಾರೆ.
ನಾನಿನ್ನು ಬೇಗ ಹೋಗ್ತೀನಿ. ಆ ಪೊಲೀಸ್ ಕಾಪ್ಟರ್ಸ್ ನಮ್ಮನ್ನ ಮುಂದೆ ಹೋಗೋದಿಕ್ ಬಿಡ್ತಾನೇ ಇಲ್ಲ.
ಕೆಳಗ್ ಹೋಗೋದಕ್ ಟ್ರೈ ಮಾಡು ಅಥವಾ ಮೇಲಕ್ಕೆ.
ಅಯ್ಯೋ ದೇವ್ರೆ, ನಾವೆಲ್ಲ ಕಡೆಯಿಂದನೂ ಟ್ರ್ಯಾಪ್ ಆಗ್ಬಿಟ್ಟಿದೀವಿ.
ಚೂಚು ಟಿವಿ ಪೊಲೀಸ್ ನಮ್ಮ ಪ್ಲೇನ್ ಮತ್ತೆ ಮಕ್ಕಳನ್ನ ವಾಪಸ್ ಕರ್ಕೊಂಡ್ ಬಂದ್ಬಿಟ್ರು.
ಚೀಫ್, ನೀವು ಮತ್ತೆ ಆಫೀಸರ್ ಚೀಕು ಬೆಟ್ಟದ ಮೇಲಿರೋ ಕೆರೆ ಮೋಡಗಳ ಮೇಲೆ ನೀವು ಪ್ಲೇನಲ್ಲಿ ಹೋಗಿ ಸಿಲ್ವರ್ ಡಸ್ಟ್ ಹಾಕಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ.
ಅದು ನಮ್ಮ ಅದೃಷ್ಟ.
ಯೇ! ಕೆರೆಯಲ್ಲಿ ಮತ್ತೆ ನೀರ್ ಬಂದ್ಬಿಟ್ಟಿದೆ.
ಎಲ್ರೂ ಈಗ ತುಂಬಾ ಖುಷಿಯಾಗಿದ್ದಾರೆ.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.